ನಮಸ್ಕಾರ, karnaataka dot ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಂಠ ಶಂಕರಟ್ಟ. I P L match ನಲ್ಲಿ R C B first ಎರಡು ಮ್ಯಾಚ್ ಭರ್ಜರಿಯಾಗಿ ಓಪನಿಂಗ್ ಅನ್ನ ಪಡ್ಕೊಂಡಿತ್ತು. ಆದ್ರೆ ಮೂರನೇ ಮ್ಯಾಚ್ ಅಲ್ಲಿ ಅದು ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಅನ್ನ ಸೋತಿದೆ. ಆ ಏನಾಗ ಆಗಲ್ಲ, ಫಸ್ಟ್ ತ್ರೀ ಮ್ಯಾಚ್ ಅಷ್ಟೇ. ಇನ್ನು ಇನ್ನು ಬೇಜಾನ್ ಮ್ಯಾಚ್ಗಳಿದೆ, ಇನ್ನು ಹನ್ನೊಂದು ಮ್ಯಾಚ್ಗಳಿದೆ. ಆ ಒಂದಿಷ್ಟು ಈಗಾಗ್ಲೇ ಒಂದಿಷ್ಟು ಫ್ಯಾನ್ಸ್ಗಳಾಗ್ಲೇ ಬೇಜಾರನ್ನ ಮಾಡ್ಕೋತಾ ಇದ್ದಾರೆ. ಹೋಮ್ ಗ್ರೌಂಡ್ ಅಲ್ಲಿ ಈ ರೀತಿ ಕೆಟ್ಟದಾಗ ಆಡಿದ್ರಲ್ಲಪ್ಪ, ಏನು ಎತ್ತ ಏಕೆ, ಆ ತುಂಬಾ ಡಿಸಪಾಯಿಂಟ್ ಆಗ್ತಾ ಇದೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಮಾತುಗಳನ್ನ, ಬೇಜಾರದ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಆ ಇನ್ನು ಮ್ಯಾಚ್ ಸೋಲೋದಕ್ಕೆ ಏನ್ ಕಾರಣ ಅಂತ ನೋಡಿದ್ರೆ, ಎಲ್ಲ ಒಂದ್ ಕಡೆ ಟಾಪ್ ಆರ್ಡರ್ಗಳು ಬ್ಯಾಟ್ಸ್ಮನ್ಗಳು ಎಲ್ಲ ಒಂದ್ ಕಡೆ ಕೈ ಕೊಟ್ರು. ಆ ಬ್ಯಾಟ್ ಸೆಲೆಕ್ಷನ್ ಗಳನ್ನ ಮಾಡಿದ್ರು ಶಾರ್ಟ್ಸ್ ಅಲ್ಲಿ. ಆ ಫಿಲ್ ಸಾಲ್ಟ್ ಇರ್ಬೋದು, ದೇವದತ್ ಪಡಿಕಲ್ ಇರ್ಬೋದು, ವಿರಾಟ್ ಕೊಹ್ಲಿ ಕೂಡ. ವಿರಾಟ್ ಕೊಹ್ಲಿನೂ ಎಲ್ಲ ಒಂದ್ ಕಡೆ ಆ ಕ್ಯಾಚ್ ಕೊಟ್ಟಂತ ರೀತಿ ಅದು ಎಲ್ಲ ಒಂದ್ ಕಡೆ ಮಿಸ್ ಆಯ್ತಾ ಅಂತ ಅನ್ಸುತ್ತೆ. ಇನ್ನು Devdutt Padikkal first ball four ಹೊಡೆದಿದ್ರೆ second ball ಅಲ್ಲಿ ಆ ರೀತಿಯ ಒಂದು ಶಾಟ್ಸ್ ಬೇಕಾ ಆಗಿರ್ಲಿಲ್ಲ, ಎಲ್ಲ ವಿಕೆಟ್ ಬಿಟ್ಟು ಹೊಡೆಯುವಂತದ್ದು. ಇನ್ನು ಫಿಲ್ ಸಾಲ್ಟ್ ಅವರು ಸಿಕ್ಸ್ ಹೊಡೆದಿದ್ರು, ನೆಕ್ಸ್ಟ್ ಬಾಲ್ ಮತ್ತೆ ವಿಕೆಟ್ ಬಿಟ್ಟು ಹೊಡೆಯುವಂತಹ ಅವಶ್ಯಕತೆ ಇರ್ಲಿಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ ಗಳು ಕೈ ಕೊಟ್ಟಿದ್ರಿಂದಾಗಿ ಎಲ್ಲೋ ಒಂದು ಕಡೆ R C B ಮ್ಯಾಚ್ ಸೋಲೋದಕ್ಕೆ ಕಾರಣ ಆಯ್ತು ಅಂತ ಹೇಳ್ಬೋದು. ಆ ಇನ್ನು ರಾಬಿನ್ ಉತ್ತಪ್ಪ ಅವರು ಸಹ ಆ ಒಂದು ಮಾತನ್ನ ಹೇಳಿದ್ರು, ಯಾವಾಗ ಆ ಯಾವುದೇ ಟೀಮ್ ಆಗ್ಲಿ ಪವರ್ ಪ್ಲೇ ಅಲ್ಲಿ ಒಂದು ಎರಡು ಮೂರು ವಿಕೆಟ್ ಹೋಯ್ತು, ಪವರ್ ಪ್ಲೇ ಅಲ್ಲಿ ಒಂದ್ ಮೂರು ನಾಲ್ಕು ವಿಕೆಟ್ ಹೋಯ್ತು ಅಂತ ಹೇಳಿದ್ರೆ ಆ ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ನಾವು ಆ ಮ್ಯಾಚ್ ಅನ್ನ ಸೋತಿದೀವಿ ಅನ್ನೋ ರೀತಿಗೆ ಹೋಗ್ಬಿಡುತ್ತೆ. ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಆ ಕಡೆ ಈ ಕಡೆ ಆಗ್ಬೋದು. ಆದ್ರೆ ಖಂಡಿತವಾಗ್ಲೂ ಅದಂತೂ ಸಮಸ್ಯೆ ಎದುರಿಸೇ ಎದುರಿಸುತ್ತೆ ಯಾವ ಟೀಮ್ ಆದ್ರೂನು. ಅದನ್ನ R C B ಎದುರಿಸಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದೇ ರೀತಿ ಆಯ್ತು. ಆ ಇನ್ನು ಬೌಲಿಂಗ್ ಅಲ್ಲಿ ಎಲ್ಲ ಒಂದ್ ಕಡೆ ಭುವನೇಶ್ವರ್ ಕುಮಾರ್ ಒಂದ್ ಸ್ವಲ್ಪ ಕಂಟ್ರೋಲ್ ಮಾಡಿದ್ರು, ಆದ್ರೆ ಆ ಬೇರೆಯವ್ರು ಯಾರು ಕಂಟ್ರೋಲ್ ಮಾಡ್ಲಿಲ್ಲ. ಈ ಕಡೆ ಹೇಜಲ್ವುಡ್ ಕೂಡ ತುಂಬಾ ಕಾಸ್ಟ್ಲಿ ಆದ್ರು, ನಲವತ್ತೈದು ರನ್ ಕೊಟ್ಟು. ಈ ಕಡೆ ರಸಿಕ್ ದಾರ್ ಅವರು ಕೂಡ ಆ ಸ್ವಲ್ಪ ಕಾಸ್ಟ್ಲಿ ಆದ್ರು, ರನ್ ಅನ್ನ ಕೊಡ್ತಾ ಹೋದ್ರು, ಯಾರು ಕೂಡ ಎಫೆಕ್ಟಿವ್ ಆಗ್ಲಿಲ್ಲ. ಆ ಏನು ಭುವನೇಶ್ವರ್ ಕುಮಾರ್ ಅವರನ್ನ ಬಿಟ್ರೆ ಬೇರೆ ಎಲ್ಲರೂ ಸಹ ಕಾಸ್ಟ್ಲಿ ಆದ್ರು. ಇದು ಕೂಡ ಎಲ್ಲೋ R C B ಸೋಲಿಗೆ ಒಂದ್ ರೀತಿಯಲ್ಲಿ ಕಾರಣ ಆಯ್ತು. ಇನ್ನು ಪ್ರಮುಖವಾಗಿ ಟಾಸ್, ಹೌದು ಟಾಸ್ ಎಲ್ಲಾ ಟೈಮಲ್ಲೂ ಅದು ಕನ್ಸಿಡರ್ ಆಗಲ್ಲ, ಆದ್ರೆ ಬೆಂಗಳೂರಂತಹ ಪಿಚ್ ಅಲ್ಲಿ ಟಾಸು ಕೂಡ ಪ್ರಾಮುಖ್ಯ ಪಡೆಯುತ್ತೆ. ಇಲ್ಲಿ ಚೇಸಿಂಗಿಗೆ ಒಂದು ರೀತಿಯಲ್ಲಿ ಅನುಕೂಲವಾಗಿರುವಂತಹ ಪಿಚ್ಚು ಹಾಗಿರ್ಬೇಕಾದ್ರೆ ಟಾಸು ಕೂಡ ಒಂದ್ಸತಿ ಮ್ಯಾಟರ್ ಆಗುತ್ತೆ. ಇದು ಕೂಡ ಎಲ್ಲ ಒಂದ್ ಕಡೆ R C ಬಿಗೆ ಮೈನಸ್ ಆಯ್ತು ಅಂತ ಹೇಳ್ಬೋದು. ಹೀಗಿರ್ಬೇಕಾದ್ರೆ ಮ್ಯಾಚ್ ಮುಗಿದ ಮೇಲೆ ನಮ್ಮ R C B ಅಲ್ಲಿ ಏನೇನ್ ಡಿಸ್ಕಷನ್ ಆಯ್ತು, ಯಾರ್ಯಾರು ಏನೇನ್ ಹೇಳಿದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಇನ್ಪುಟ್ ಅನ್ನ ಕೊಡ್ತೀನಿ. ಫಸ್ಟಿಗೆ ನಮ್ಮ ಕೋಚ್ Andy Flower ಅವರು ಮಾತಾಡಿದ್ದಾರೆ. ಹ್ಮ್ ನನಗೆ ನಿಜವಾಗ್ಲೂ ಚಿನ್ನಸ್ವಾಮಿ ಪಿಚ್ ಸರ್ಪ್ರೈಸ್ ಆಗಿ ಕಾಣಿಸ್ತು. ಆ ಯಾಕಂತ ಹೇಳಿದ್ರೆ ಈ ರೀತಿ ಒಂದು ಕಂಡೀಷನ್ ಆಗುತ್ತೆ ಅನ್ನೋದು ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಆಕ್ಚುಲಿ ನಾವು ಟಾಸ್ ಅಲ್ಲೇ ಫಸ್ಟ್ ನಮಗೆ ಒಂದ್ ಸ್ವಲ್ಪ ಲಾಸ್ ಆಯ್ತು. ಆದ್ರೂ ಸಹ ಬಾಲ್ ಎಲ್ಲೋ ನೀಟಾಗಿ ಬ್ಯಾಟಿಂಗ್ ಬರ್ತಾ ಇರ್ಲಿಲ್ಲ, ಒಂದ್ ಸ್ವಲ್ಪ ವೇರಿಯೇಷನ್ ಆಗ್ತಾ ಇತ್ತು. ನಮಗೂ ಕೂಡ ಅದು ಸರ್ಪ್ರೈಸ್ ಆಯ್ತು. ಆ ಚೆನ್ನಾಗಿ ಬಾಲ್ ಬಿತ್ತು, ಸ್ವಿಂಗ್ ಆಗ್ತಾ ಇತ್ತು. ಇದು ನಮ್ಗೆಲ್ಲ ಒಂದ್ ಕಡೆ ಎಫೆಕ್ಟ್ ಆಯ್ತು ಅಂತ ಹೇಳಿದ್ರು. ಇನ್ನು ನಮಗೆ ಪವರ್ ಪ್ಲೇ ಪವರ್ ಪ್ಲೇ ಏನಿದೆ ಅದು ಬ್ಯಾಡ್ ಪವರ್ ಪ್ಲೇ ಆಗಿತ್ತು. ಹೌದು, ಖಂಡಿತವಾಗ್ಲು ಆ ಮೂವತ್ತಾರು ಮೂವತ್ತೇಳು ರನ್ ಅಷ್ಟೇ ಪವರ್ ಪ್ಲೇ ನಮಗೆ ಬಂದಿದ್ದು. ಹಾಗಾಗಿ ಎಲ್ಲ ಒಂದ್ ಕಡೆ ಅದು ಕೂಡ ಆ ಒಂದು ಸೋಲಿಗೆ ಕಾರಣ ಅನ್ನೋ ಒಂದನ್ನ Andy Flower ಎಲ್ಲ ಹೇಳ್ಕೊಂಡಿದ್ದಾರೆ. ಇನ್ನು ಲಿಯಾಮ್ ಲಿವಿಂಗ್ ಸ್ಟೋನ್, ಜಿತೇಶ್ ಶರ್ಮಾ ಮತ್ತೆ Tim David ಅವರು ಅದ್ಭುತವಾಗಿ ಆಡಿದ್ರು. ಆ Tim David ಕಳೆದ ಬಾರಿನೂ ಮ್ಯಾಚ್ ಅಲ್ಲಿ ಅದ್ಭುತವಾಗಿ ಆಡಿದ್ರು, ಅದೇ ಕ್ಯಾಮಿನ್ ಇಲ್ಲೂ ಕೂಡ ಆಡಿದ್ರು. ಇನ್ನು ಜಿತೇಶ್ ಶರ್ಮಾಗೆ ಒಂದು ಅವಕಾಶ ಸಿಕ್ತು, ಅವರು ಸಹ ಅದ್ಭುತವಾಗಿ ಆಡಿ ತೋರಿಸಿದ್ರು. ಅದು ಎಲ್ಲ ಒಂದ್ ಕಡೆ ನಮಗೆ ಒಂದು ಬೆಸ್ಟ್ ಸ್ಕೋರ್ ಮಾಡೋದಕ್ಕೆ ಅನುಕೂಲ ಆಯ್ತು ಅಂತ ಹೇಳಿದ್ರು. ಆಕ್ಚುಲಿ ನಮಗೆ ಒಂದು ಟೂ ಹಂಡ್ರೆಡ್ ಪ್ಲಸ್ ರನ್ ಬೇಕಾಗಿತ್ತು, ಇನ್ನೂರು ಇನ್ನೂರ ಇಪ್ಪತ್ತು ರನ್ ಬೇಕಾಗಿತ್ತು ಅನ್ನೋ ರೀತಿಯಲ್ಲಿ Andy Flower ಅವರು ಹೇಳಿದ್ರು. ಆ ಇನ್ನು ಬೌಲಿಂಗ್ ಅಲ್ಲಿ ಒಂದ್ ಸ್ವಲ್ಪ ನಾವು ಎಲ್ಲ ಒಂದ್ ಕಡೆ ಕಾಸ್ಟ್ಲಿ ಆದ್ವಿ ಅನ್ನೋ ಒಂದು ವಿಚಾರವನ್ನು ಸಹ ಹೇಳ್ಕೊಂಡಿದ್ದಾರೆ. ಇದು Andy Flower ಏನು RCB ಸೋಲಿಗೆ ಹೇಳಿರುವಂತಹ ಕಾರಣ. ಇನ್ನು Tim David ಕೂಡ ಮಾತಾಡ್ತಾ ಹೇಳಿದ್ರು, ಎಲ್ಲ ಒಂದು ಕಡೆ ಪಿಚ್ ತುಂಬಾನೇ ಆ ಸರ್ಪ್ರೈಸ್ ಮಾಡ್ಬಿಡ್ತು, ಕರೆಕ್ಟ್ ಆಗಿ ಬಾಲ್ ಕರೆಕ್ಟ್ ಆಗಿ ಬರ್ತಾ ಇರ್ಲಿಲ್ಲ, ಒಂದ್ ರೀತಿಯಲ್ಲಿ ಆಟ ಆಡಿಸ್ತಾ ಇತ್ತು ಅನ್ನೋ ರೀತಿಯಲ್ಲಿ ಹೇಳಿದ್ರು. ನನಗೂ ಕೂಡ ಬ್ಯಾಟಿಂಗ್ ಆಡ್ಬೇಕಾದ್ರೆ ಸರ್ಪ್ರೈಸ್ ಆಯ್ತು, ಪಿಚ್ ಏನ್ ಹಿಂಗೆ ರಿಯಾಕ್ಟ್ ಮಾಡ್ತಾ ಇದೆ ಅನ್ನೋದು ಸರ್ಪ್ರೈಸ್ ಆಯ್ತು ಅನ್ನೋ ಒಂದು ಮಾತನ್ನ ಡ್ರೆಸ್ಸಿಂಗ್ ರೂಮ್ ಅಲ್ಲಿ Tim David ಅವರು ಹೇಳ್ಕೊಂಡಿದ್ದಾರೆ. ಇನ್ನು ನಮ್ಮ ಕ್ಯಾಪ್ಟನ್ Rajat Patidar ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. Rajat Patidar ಅವರು ಹೇಳಿದ್ದು, ನಮ್ಮ ಬ್ಯಾಟಿಂಗ್ ಲೈನ್ ತುಂಬಾನೇ ಚೆನ್ನಾಗಿದೆ. ಆ ಏನು ಲಿಯಾಮ್ ಲಿವಿಂಗ್ ಸ್ಟೋನ್ ಇರ್ಬೋದು, ಜಿತೇಶ್ ಶರ್ಮಾ, Tim David ಅವರು ಏನು ಲೋ ಆರ್ಡರ್ ಅಲ್ಲಿ ಆಡಿದ್ದು ನಮಗೆ ಒಂದು ರೀತಿಯಲ್ಲಿ ಇನ್ನಷ್ಟು ಪಾಸಿಟಿವ್ ಎನರ್ಜಿ ಕೊಡ್ತು ನೆಕ್ಸ್ಟ್ ಮ್ಯಾಚ್ ಗಳಿಗೆ. ಖಂಡಿತವಾಗ್ಲೂ ನಮ್ಮ ಬ್ಯಾಟಿಂಗ್ ಲೈನ್ ತುಂಬಾನೇ ಚೆನ್ನಾಗಿದೆ. ಆದ್ರೆ ಎಲ್ಲೋ ಒಂದು ಕಡೆ ಈ ನಮ್ಮ ಸ್ಟ್ರೆಂತ್ ಗೆ ತಕ್ಕನಂಗೆ ನಾವು ಈ ಮ್ಯಾಚ್ ಅಲ್ಲಿ ಆಡ್ಲಿಲ್ಲ, ಅದು ನಮ್ಗೆ ಸೋಲಿಗೆ ಕಾರಣ ಆಯ್ತು ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಆ ಸೋಲಿನ ಬಗ್ಗೆ ಒಂದಿಷ್ಟು ಮಾತುಕತೆಗಳು ನಡೀತಾ ಇದೆ. ಫ್ಯಾನ್ಸ್ ಗಳಂತೂ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದು ಎಲ್ಲ ಒಂದು ಕಡೆ ಬೇಜಾರಲ್ಲಿ ಇದ್ದಾರೆ. ಆ ನನ್ನ ಅನಿಸಿಕೆ ಪ್ರಕಾರ RCB ಗೆ ಆಕ್ಚುಲಿ ಹೋಮ್ ಗ್ರೌಂಡೇ ಒಂದ್ ರೀತಿಯಲ್ಲಿ ಥ್ರೆಟ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ RCB ಗೆ ಯಾಕೋ ಒಂದ್ ರೀತಿಯಲ್ಲಿ ಗೆಲುವಿನ ರುಚಿ ಅಷ್ಟು ಸಿಗ್ತಾ ಇಲ್ಲ. ಆ ಏನು ಕಳೆದ ರೆಕಾರ್ಡ್ಗಳನ್ನ ನೋಡಿದ್ರೆ ತೊಂಬತ್ತೊಂದು ಮ್ಯಾಚ್ ಅಲ್ಲಿ ನಲವತ್ಮೂರು ನಲವತ್ಮೂರು ಸೋತಿರೋದು ನಲವತ್ಮೂರು, ಗೆದ್ದಿರೋದು ನಲವತ್ಮೂರು, ಫಿಫ್ಟಿ ಫಿಫ್ಟಿ ವೇರಿಯೇಷನ್ ಅಲ್ಲಿ ಇದೆ. ಹಾಗಾಗಿ ಎಲ್ಲ ಒಂದ್ ಕಡೆ RCB ಗೆ ಹೋಮ್ ಗ್ರೌಂಡೇ ಒಂದ್ ರೀತಿಯಲ್ಲಿ ಥ್ರೆಟ್ ಆಗ್ತಾ ಇದೆಯಾ ಪ್ರತಿ ಸೀಸನ್ ಅಲ್ಲಿ ಅನ್ನೋದು ಒಂದು ಮಾತು ಕೇಳಿ ಬರುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ಕ್ರಿಕೆಟ್ ಎಕ್ಸ್ಪರ್ಟ್ಸ್ ಗಳು ಸಹ ಹೇಳಿದ್ರು, RCB ಗೆ ಬೆಂಗಳೂರಿನ ಪಿಚ್ಚೆ ಒಂದ್ ರೀತಿಯಲ್ಲಿ ಅವರಿಗೆ ಕೈ ಕೊಡ್ತಾ ಇರೋದು ಅಂತ ಹೇಳ್ಬಿಟ್ಟು. ಅದೇ ರೀತಿ ಈ ಸತಿನೂ ಆಗ್ತಾ ಇದೆಯಾ? ನೆಕ್ಸ್ಟ್ ಇನ್ನು ಬೇರೆ ಬೇರೆ ಮ್ಯಾಚ್ ಗಳಿದಾವೆ, ಹ್ಮ್ ಒಂದೇ ಮ್ಯಾಚ್ಗೆ ಎಲ್ಲದನ್ನೂ ಡಿಸೈಡ್ ಮಾಡಕ್ ಆಗಲ್ಲ. ನೋಡೋಣ ನೆಕ್ಸ್ಟ್ ಮ್ಯಾಚ್ ಗಳಲ್ಲಿ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಮ್ಯಾಚ್ ಸೋತಿದ್ರು, ಜಿ ಟಿ ಮೇಲೆ ಏನ್ ಮ್ಯಾಚ್ ಸೋತಿದ್ರು ಅದ್ರ ಬಗ್ಗೆ Andy Flower ಮತ್ತೆ Tim David ಮತ್ತೆ Rajat Patidar ಅವರು ಹೇಳಿರುವಂತಹ ಮಾತು. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತೇಳಿ. ನಿಮ್ಮ ಪ್ರಕಾರ ಮೊನ್ನೆ ಜಿ ಟಿ ಮ್ಯಾಚ್ ನಲ್ಲಿ RCB ಸೋಲಿನ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು, ಯಾವ ವಿಚಾರದಲ್ಲಿ RCB ಎಡವಿತು, ಬ್ಯಾಟಿಂಗ್ ನಲ್ಲ, ಬೌಲಿಂಗ್ ನಲ್ಲ, ಅಥವಾ ಟಾಸ್ ಸೋತಿದ್ದು ಒಂದು ರೀತಿಯಲ್ಲಿ ಅದು ಸಹ ಸೋಲಿಗೆ ಕಾರಣ ಆಯ್ತಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.